Appu ನಿವಾಸದ ಮುಂದೆ ಯುವ 3ನೇ ಸಿನ್ಮಾ ಲಾಂಚ್, ಅಕ್ಷಯ ತೃತೀಯದಂದೇ ಮುಹೂರ್ತ. ಇಬ್ಬರು ಸ್ಟಾರ್ ಮಕ್ಕಳಿಗೆ ಆಕ್ಷನ್ ಕಟ್ ಹೇಳಲು ಹೊರಟಿರೋ ಡೈರೆಕ್ಟರ್ ದುನಿಯಾ ಸೂರಿ. ಮಗಳು ರಿತನ್ಯ ನಾಯಕಿಯಾಗಿರೋ ಸಿನಿಮಾಗೆ ದುನಿಯಾ ವಿಜಯ್ ಕ್ಲಾಪ್, ಶುಭ ಹಾರೈಕೆ. ಸ್ಯಾಂಡಲ್ವುಡ್ನ ನಟ ಯುವ ರಾಜ್ಕುಮಾರ್ ಸಿನಿಮಾ ಒಂದರ ಹಿಂದೊಂದು ಸೆಟ್ಟೇರ್ತಾ ಇದೆ. ಈಗಾಗಲೇ ಏಕ ಸಿನಿಮಾದ ಶೂಟಿಂಗ್ ನಲ್ಲಿ ಬ್ಯುಸಿಯಾಗಿರುವ ದೊಡ್ಮನೆ ಕುಡಿಯ 3ನೇ ಸಿನಿಮಾ ಕೂಡ ಸೆಟ್ಟೇರಿದೆ. ಈ ಸಿನಿಮಾಗಾಗಿ ಕನ್ನಡ ಚಿತ್ರರಂಗದ ದಿಗ್ಗಜರೆಲ್ಲ ಒಟ್ಟಾಗಿ ಸೇರಿಕೊಂಡಿದ್ದಾರೆ. ಬಹಳ ದಿನಗಳಿಂದ ಈ ಪ್ರಾಜೆಕ್ಟ್ ಬಗ್ಗೆ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಮಟ್ಟಕ್ಕೆ ಸುದ್ದಿ ಓಡಾಡುತ್ತಲೇ ಇತ್ತು. ಆದರೆ ಈಗ ಅಕ್ಷಯ ತೃತೀಯ ಹಬ್ಬದ ಶುಭ ಸಂದರ್ಭದಲ್ಲಿ ಈ ಸುದ್ದಿ ಫೈನಲಿ ನಿಜವಾಗಿದೆ. ಹೌದು, ಕಳೆದ ಕೆಲವು ದಿನಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಯುವ ರಾಜ್ಕುಮಾರ್ ಹಾಗೂ ಸುಕ್ಕಾ ಸೂರಿ ಕಾಂಬಿನೇಷನ್ ಬಗ್ಗೆ ಸುದ್ದಿಯಾಗ್ತಿತ್ತು. ಯುವ 3ನೇ ಸಿನಿಮಾವನ್ನ ಸೂರಿ ನಿರ್ದೇಶನ ಮಾಡ್ತಿರುವ ಬಗ್ಗೆ ಗಾಂಧಿನಗರದಲ್ಲಿ ಚರ್ಚೆಯಾಗುತ್ತಲೇ ಇತ್ತು. ಆದ್ರೆ ಯಾರೂ ಕೂಡ ಈ ಚಿತ್ರದ ಬಗ್ಗೆ ಚಿಕ್ಕದೊಂದು ಸುಳಿವನ್ನು ಸಹ ಬಿಟ್ಟುಕೊಟ್ಟಿರಲಿಲ್ಲ. ಈಗ ಅಕ್ಷಯ ತೃತೀಯ ಶುಭ ದಿನದಂದು ದಿಗ್ಗಜರೆಲ್ಲರೂ ಅಖಾಡಕ್ಕೆ ಇಳಿದಿದ್ದಾರೆ. ಇನ್ನು ಈ ಸಿನಿಮಾ ಹಲವು ಕಾರಣಕ್ಕೆ ಸಿನಿಪ್ರಿಯರ ಗಮನ ಸೆಳೆದಿದೆ. ಯಾಕಂದ್ರೆ ಎಕ್ಕ ಸಿನಿಮಾದ ಬಳಿಕ ಯುವ ರಾಜ್ಕುಮಾರ್ಗಾಗಿಯೇ ಮತ್ತೊಂದು ಸಿನಿಮಾ ನಿರ್ಮಾಣಕ್ಕೆ 3 ನಿರ್ಮಾಣ ಸಂಸ್ಥೆ ಕೈ ಹಾಕಿದೆ. ಇನ್ನೊಂದ್ ಕಡೆ ದುನಿಯಾ ವಿಜಯ್ ಪುತ್ರಿ ಈ ಸಿನಿಮಾಗೆ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಸೂರಿ ನಿರ್ದೇಶಿಸಿದ ಜಾಕಿ ಸಿನಿಮಾ ಅಪ್ಪು ಲುಕ್ ಅನ್ನೇ ಎಕ್ಕದಲ್ಲಿ ಕೊಟ್ಟಿದ್ದ ಯುವ ಈ ಸಿನಿಮಾದಲ್ಲಿ ಹೇಗೆ ಕಾಣಿಸಬಹುದು ಎನ್ನುವ ಕಾತುರ ದೊಡ್ಡಮನೆ ಅಭಿಮಾನಿಗಳು ಸೇರಿದಂತೆ ಸಿನಿ ಪ್ರಿಯರನ್ನ ಕಾಡ್ತಾ ಇದೆ.
ಇನ್ನೊಂದು ವಿಷಯ, ಇದು ಇಲ್ಲಿಗೆ ನಿಲ್ಲಲ್ಲ.
ಇನ್ನು ಹೆಸರಿಡದೇ ಇರುವ ಈ ಸಿನಿಮಾವನ್ನ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಪಿಆರ್ಕೆ, ಕಾರ್ತಿಕ್ ಗೌಡ ಹಾಗೂ ಯೋಗಿ ಜಿ ರಾಜ್ ಒಡೆತನದ ಕೆಆರ್ಜಿ ಹಾಗೂ ಜಯಣ್ಣ ಭೋಗಣ್ಣ ಅವರ ಜಯಣ್ಣ ಫಿಲ್ಮ್ಸ್ ಸೇರಿ ಜಂಟಿಯಾಗಿ ನಿರ್ಮಾಣ ಮಾಡ್ತಿದೆ. ಈಗಾಗಲೇ ಏಕ ಸಿನಿಮಾವನ್ನ ಕೂಡ ಇದೇ ಕಾಂಬಿನೇಷನ್ ನಿರ್ಮಾಣ ಮಾಡ್ತಿದೆ. ಹೀಗಾಗಿ ಚಿತ್ರರಂಗದಲ್ಲಿ ಹೊಸ ಸಂಚಲನವೊಂದು ಸೃಷ್ಟಿಯಾಗಿದೆ. ಅಕ್ಷಯ ತೃತೀಯ ದಿನದಂದು ಬೆಂಗಳೂರಿನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಮುಹೂರ್ತ ನೆರವೇರಿಸಲಾಗಿದ್ದು, ಈ ಸಮಾರಂಭದಲ್ಲಿ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ ಕ್ಲಾಪ್ ಮಾಡಿ ಚಿತ್ರತಂಡಕ್ಕೆ ಶುಭ ಹಾರೈಸಿದ್ದಾರೆ. ಹಾಗೆ ಅಪ್ಪು ಪುತ್ರಿ ಧೃತಿ ಪುನೀತ್ ರಾಜ್ಕುಮಾರ್ ಕ್ಯಾಮೆರಾ ಚಾಲನೆ ಮಾಡಿದ್ದು ವಿಶೇಷ. ಇನ್ನು ದುನಿಯಾ ಸೂರಿ ಹಾಗೂ ಪುನೀತ್ ರಾಜ್ಕುಮಾರ್ ಕಾಂಬಿನೇಷನ್ ನಲ್ಲಿ ಬಂದ ಸಿನಿಮಾಗಳು ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಅದರಲ್ಲೂ ಜಾಕಿ, ಅಣ್ಣಾ ಬಾಂಡ್ ಅಂತಹ ಸಿನಿಮಾಗಳು ಬಾಕ್ಸ್ ಆಫೀಸ್ಗಳಲ್ಲಿ ಗುಡುಗಿದ್ದನ್ನ ನೋಡಿದ್ದೇವೆ. ಈಗ ಮತ್ತೆ ದೊಡ್ಡಮನೆ ಕುಟುಂಬದ ಹೀರೋಗೆ ಆಕ್ಷನ್ ಕಟ್ ಹೇಳೋದಕ್ಕೆ ಸೂರಿ ರೆಡಿಯಾಗಿದ್ದಾರೆ. ರಗಡ್ ಸಿನಿಮಾಗಳನ್ನ ತೆರೆ ಮೇಲೆ ತರುವ ಸೂರಿ ನಿರ್ದೇಶನದಲ್ಲಿ ಯುವ ರಾಜ್ಕುಮಾರ್ ಮಾಸ್ ಅವತಾರದಲ್ಲಿ ತೆರೆ ಮೇಲೆ ಅಬ್ಬರಿಸಲಿದ್ದಾರೆ.
ಈ ಸಿನಿಮಾದ ಇನ್ನೊಂದು ವಿಶೇಷ ಅಂದ್ರೆ Duniya Vijay ಅವರ ಪುತ್ರಿ ರಿತನ್ಯಾ ಈ ಸಿನಿಮಾಗೆ ನಾಯಕಿಯಾಗಿದ್ದಾರೆ. ರಿತನ್ಯಾಗೆ ಇದು ಎರಡನೇ ಸಿನಿಮಾ, ಹಾಗೆ ಯುವರಾಜ್ ಕುಮಾರ್ಗೆ ಇದು ಮೂರನೇ ಸಿನಿಮಾ. ಒಟ್ನಲ್ಲಿ ಇಬ್ಬರ ಸ್ಟಾರ್ ಮಕ್ಕಳನ್ನ ಇಟ್ಕೊಂಡು ದುನಿಯಾ ಸೂರಿ ಯಾವ ರೀತಿಯ ಸಿನಿಮಾ ತೆಗೆಯಬಹುದು ಅನ್ನುವ ಕಾತುರದಲ್ಲಿ ದೊಡ್ಮನೆ ಅಭಿಮಾನಿಗಳು ಹಾಗೂ ದುನಿಯಾ ವಿಜಯ್ ಫ್ಯಾನ್ಸ್ ಇದ್ದಾರೆ. ಸೂರಿ ಗರಡಿಯಲ್ಲಿ ಕಾಣಿಸಿಕೊಳ್ಳುವ ಚರಣ್ ರಾಜ್ ಸಂಗೀತ ನಿರ್ಮಾಣವಾಗಿದೆ. ಮೇ ತಿಂಗಳ ಕೊನೆಯಲ್ಲಿ ಈ ಸಿನಿಮಾದ ಶೂಟಿಂಗ್ ಆರಂಭವಾಗಲಿದೆ ಎಂಬ ಮಾಹಿತಿ ಇದೆ. Entertainment bureau, Janashakti news, Bengaluru.